Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಇವಾಗ ನೋಡಿ, ಎಷ್ಟೋ ಜನ ತುಂಬಾ ಜನ ಪ್ರಶ್ನೆ ಕೇಳ್ತಿದ್ದಾರೆ, ಕಮೆಂಟ್ ಬಾಕ್ಸ್ ಅಲ್ಲೆಲ್ಲ ಹಾಕ್ತಿದ್ದಾರೆ, ಭವ್ಯ ಅವ್ರಿಗೆ ಒಂದು ನ್ಯಾಯ, ವರ್ತೂರ್ ಸಂತೋಷ್ ಅವ್ರಿಗೆ ಒಂದು ನ್ಯಾಯನ, ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಮತ್ತೆ ಬಿಗ್ ಬಾಸ್ ಮನೆಗೆ ಫ್ಯಾಮಿಲಿ ಯಾವಾಗ ಎಂಟ್ರಿ ಕೊಡ್ತಾರೆ, ಫ್ಯಾಮಿಲಿ ವೀಕ್ ಯಾವಾಗ ಇರುತ್ತೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಗೆ ಅಂತೆಲ್ಲ ತುಂಬಾ ಪ್ರಶ್ನೆ ಬರ್ತಿದೆ. ಅದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಯಾರ್ಯಾರು ಇನ್ನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದಿರೋ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ, ನೋಡಿ ಇವಾಗ Bigg Boss Kannada season 11 Bhavya ಅವ್ರ ಕ್ಯಾಪ್ಟನ್ಸಿ ಟಾಸ್ಕಿಗೂ ಮತ್ತೆ ವರ್ತೂರ್ ಸಂತೋಷ್ ಅವ್ರ ಕ್ಯಾಪ್ಟನ್ಸಿ ಟಾಸ್ಕಿಗೂ ಏನ್ ಡಿಫ್ರೆನ್ಸ್ ಇತ್ತು ಅಂತ ಹೇಳ್ತಾ ಹೋಗೋಣ. ನೋಡಿ, ಇಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಿದ್ದು bhavyagowda, trivikram, mokshita, dhanraj ಅವರು ಮತ್ತೆ rajat ಅವರು. ಅವ್ರ ಟೀಮ್ ಗೆದ್ದಿರುತ್ತೆ, ಅವ್ರು ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಿದ್ರು. ಅಲ್ಲಿ ಉಸ್ತುವಾರಿ ಆಗಿದ್ದಿದ್ದು ugrammanju ಅವರು ಮತ್ತೆ chaitrakundapur ಅವರು. ಅವರು ಉಸ್ತುವಾರಿ ಚೆನ್ನಾಗಿ ಮಾಡ್ಲಿಲ್ಲ. ಇದ್ರಲ್ಲಿ ಉಸ್ತುವಾರಿಯವ್ರದ್ದು ತುಂಬಾ ದೊಡ್ಡ ಮಿಸ್ಟೇಕ್ ಇದೆ. ಅದ್ ಎಲ್ಲಿಂದ ಬಿತ್ತು ಬಾಲ್ ಅಂತ ಎಲ್ಲ ಕೇಳಿದ್ರು, ಆದ್ರೆ ನೋಡ್ಬೇಕಿತ್ತು ಎಲ್ಲಿಂದ ಬಿತ್ತು ಅಂತ. ಅವ್ರು ಆಡಕ್ ಪರ್ಮಿಷನ್ ಕೊಟ್ಟಿದ್ದು ಕರೆಕ್ಟ್ ಅಲ್ಲ. ಮತ್ತೆ ಅಲ್ಲಿರೋ ಕಂಟೆಸ್ಟೆಂಟ್ rajat ಅವರಿಗೆ ಅದು ಬಾಲ್ ಎಲ್ಲಿಂದ ಬಿದ್ದಿತ್ತು ಅಂತ ಗೊತ್ತಿತ್ತು, ಅದನ್ನ ಯಾಕೆ ಇವರು ಜೋರಾಗಿ ಮಾತಾಡ್ಲಿಲ್ಲ, ಯಾಕೆ ಪ್ರಶ್ನೆ ಮಾಡ್ಲಿಲ್ಲ, ಅಲ್ಲಿ ಉಸ್ತುವಾರಿಗಳಿಗೆ ಏನು ಕೇಳಲಿಲ್ಲ ಅದು ಅದಲ್ಲ ಬಾಲು ಅಂತ, ಏನಕ್ಕೆ ಅಲ್ಲೇ ಬಿಟ್ಬಿಟ್ರು? ಅಕಸ್ಮಾತ್ ಅಲ್ಲಿ ಭವ್ಯ ಅವ್ರ ಪ್ಲೇಸ್ ಅಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ, ಹನುಮಂತಣ್ಣನೋ ಇಲ್ಲ chaitra ಅವರು ಏನಾದ್ರು ಇದ್ದಿದ್ರೆ ಅವ್ರು ಬಿಡ್ತಿದ್ದ? ಜೋರಾಗಿ ವಾಯ್ಸ್ ಮಾಡಿರಾರಲ್ಲ, ಏನಕ್ಕೆ ಅಲ್ಲಿ ಸ್ಟಾಪ್ ಮಾಡ್ಲಿಲ್ಲ? ಸ್ವತಃ ಅವರು ಕೂಡ ಕಾಂಪಿಟೇಷನ್ ಅಲ್ಲಿ ಇದ್ದವ್ರೆ, ಅವರು ಕೂಡ ಔಟ್ ಆಗ್ತಾರೆ, ಅವಾಗ್ಲೂ ಹೇಳಲಿಲ್ಲ. ಎಲ್ಲ ಟಾಸ್ಕ್ ಮುಗ್ದಿದ ಮೇಲೆ ಮಾತಾಡ್ತಿದ್ದಾರೆ. ನೋಡಿ, ಇಲ್ಲಿ rajat ಅವ್ರದ್ದು ತಪ್ಪು, ಉಸ್ತುವಾರಿಗಳದ್ದು ತಪ್ಪು. ಮೋಕ್ಷಿತ್ ಅವರಿಗೆ ugrammanju ಅವ್ರು ಕೇಳ್ತಾರೆ, ಅವಾಗ ಹೌದು ಅಲ್ಲೇ ಇದ್ದಿದ್ದು ಅಂತ ಅಂತಾರೆ. ಆ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ, ತುಂಬಾ ಸಲ ವಿಡಿಯೋ ತುಂಬಾ ಕಡೆ ವೈರಲ್ ಆಗಿದೆ, ನೀವು ನೋಡಿರ್ತೀರಾ. ಅವರು ಕೂಡ ಅಲ್ಲಿ ಸ್ಟ್ಯಾಂಡ್ ತಗೊಂಡ್ಲಿಲ್ಲ. ಮೋಕ್ಷಿತ್ ಅವ್ರು ಕೂಡ ನಿನ್ನೆ ಅದನ್ನ ಹೇಳಿದ್ದು, ನಾನು ಅಲ್ಲಿ ಸ್ಟ್ಯಾಂಡ್ ತಗೊಂಬೇಕಿತ್ತು, ನಾನು ಅಲ್ಲಿ ತಗೊಂಡ್ಲಿಲ್ಲ ಅಂತ. ನೋಡಿ, ಇವಾಗ ಇಲ್ಲಿ ಮೋಕ್ಷಿತ್ ಅವ್ರದ್ದು ತಪ್ಪಿದೆ. ಇಲ್ಲಿ ಯಾರ್ದಪ್ಪ ತಪ್ಪಿಲ್ಲ ಅಂದ್ರೆ dhanraj ಅವ್ರದ್ದು ತಪ್ಪಿಲ್ಲ, trivikram ಅವ್ರದ್ದು ತಪ್ಪಿಲ್ಲ, ಮಿಕ್ಕಿರ ಎಲ್ಲರೂ ಉಸ್ತುವಾರಿಗಳು ಸೇರ್ಕೊಂಡು ಮತ್ತೆ ಆ ಮೂವರದ್ದು ತಪ್ಪಿದೆ. ಇದ್ರಲ್ಲಿ ಮೇನ್ ಜಾಸ್ತಿ ತಪ್ಪು ಕಾಣೋದು ಭವ್ಯ ಅವ್ರದ್ದು. ಏನಕ್ಕಂದ್ರೆ ಅವ್ರಿಗೆ ಗೊತ್ತಿದೆ, ಅದು ಅವರಿಗೂ ಕೂಡ ಗೊತ್ತಿದೆ. rajat ಅವ್ರು ನಿನ್ನೆ ಹೇಳಿದ್ ಕರೆಕ್ಟೇ ಸರ್, ಭವ್ಯ ಅವ್ರಿಗೆ ಅದು ಗೊತ್ತಿದೆ, ನಾನು 100% ಹೇಳ್ತೀನಿ, ಅದು ಭವ್ಯ ಅವ್ರಿಗೆ ಗೊತ್ತಿದ್ದು ಅದನ್ನ ತಗೊಂತಿರೋದು. ನಾನು ಹೇಳ್ದಾಗ ಅವ್ರು ಸುಮ್ನಿರಿ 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 ಅಂತ ಹೇಳ್ತಾರಲ್ಲ ಭವ್ಯ ಅವರು, ಅದು ಮೋಸನೇ ಆಗುತ್ತೆ. ಎಲ್ಲರೂ ಕೇಳ್ತಿರೋದು ಇವಾಗ ನಿಜಾನೇ. ಇವಾಗ ಅವ್ರು ಮೋಸ ಮಾಡಿ ಇವಾಗ ಕ್ಯಾಪ್ಟನ್ ಆಗಿದ್ದಾರೆ, ಏನಕ್ಕೆ ನೀವು ಅದನ್ನ ತಿರಸ್ಕಾರ ಮಾಡ್ತಿಲ್ಲ? ಕ್ಯಾಪ್ಟನ್ಸಿನ ಯಾಕೆ ಹಂಗೆ ಬಿಡ್ತಿದ್ದೀರಾ? ನೆಕ್ಸ್ಟ್ ವೀಕ್ ಅವ್ರು ಸೇಫ್ ಆಗ್ತಾರಲ್ಲ. ಇವಾಗ ಕ್ಯಾಪ್ಟನ್ಸಿಯಲ್ಲಿ ಇರೋದ್ರಿಂದ ಭವ್ಯ ಅವರು ಇವಾಗ ನೆಕ್ಸ್ಟ್ ವೀಕ್ ಸೇಫ್. ಏನ್ ಮಾಡ್ತಿದಾರೆ ಇಲ್ಲಿ ಬಿಗ್ ಬಾಸ್? ಫೇವರಿಸಮ್ ಮಾಡ್ತಿದಾರ ಭವ್ಯ ಅವರಿಗೆ ಅಂತೆಲ್ಲ ಪ್ರಶ್ನೆ ಆಗ್ತಿದ್ದಾರೆ. ಆ ಪ್ರಶ್ನೆಯಲ್ಲೂ ಕೂಡ ನ್ಯಾಯ ಇದೆ. ಯಾಕಂದ್ರೆ ಲಾಸ್ಟ್ ಸೀಸನ್ ವರ್ತೂರ್ ಅವ್ರದ್ದು ಹೆಂಗಪ್ಪ ಇತ್ತು ಅಂದ್ರೆ ಟಾಸ್ಕು, ಒಂದು ಇದು ಮೇಲೆ ನಿಂತಿರ್ತಾರೆ, ಅದು ತಿರುಗ್ತಾ ಇರುತ್ತೆ, ಅವ್ರು ಎಣ್ಸ್ಬೇಕು ಇಷ್ಟೇ ನಿಮಿಷ ಆಗುವರ್ಗು, ಅಂದ್ರೆ 17 ನಿಮಿಷ ಏನೋ ಕೊಟ್ಟಿರ್ತಾರೆ, 17 ನಿಮಿಷ ಹತ್ರ ಯಾರು ಎಣಿಸ್ತಾರೋ ಅವ್ರು ಗೆಲ್ತಾರೆ ಅಂತ. ಬಿಗ್ ಬಾಸ್ ಕನ್ನಡ ಸೀಸನ್ 10 ಅಲ್ಲೂ ಕೂಡ ಇದೇ ರೀತಿ ವರ್ತೂರ್ ಅವ್ರಿಗೆ ಒಂದು ಟಾಸ್ಕ್ ಬಂದಿರುತ್ತೆ, ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ. ಅವರು 17 ನಿಮಿಷ ಸಮೀಪ ಯಾರು ಜಾಸ್ತಿ ಎಣಿಸ್ತಾರೋ, ಕರೆಕ್ಟ್ ಆಗಿ ಎಣಿಸ್ತಾರೋ 17 ನಿಮಿಷದ ಸಮೀಪ, ಅವರು ಕ್ಯಾಪ್ಟನ್ಸಿ ಗೆಲ್ತಾರೆ ಅಂತ ಇರುತ್ತೆ. ಅಲ್ಲಿ ಅವ್ರ ಏನ್ ಮಾಡ್ತಾರೆ, ಅವ್ರು ಎಣಿಸ್ತಿರ್ತಾರೆ, ಇವ್ರು ಬೇರೆಯವರೆಲ್ಲ ಡಿಸ್ಟರ್ಬ್ ಮಾಡ್ತಿರ್ಬೇಕು. ಆದ್ರೆ ಹೊರಗಡೆ ಕುತ್ಕೊಂಡಿರೋದ್ರಿಂದ ಸಿಗ್ನಲ್ ಹೋಗುತ್ತೆ ಅವ್ರಿಗೆ.
ಅವರು ಕೂಡ ಕೌಂಟ್ ಮಾಡ್ತಾ ಇರ್ತಾರೆ ಹೊರಗಿರೋರು, ನಾನು ಸಿಗ್ನಲ್ ಕೊಡ್ತೀನಿ ಅವಾಗ ನೀವ್ ಇದ್ ಮಾಡ್ಬಿಡಿ ಅಂತ ಹೇಳಿರ್ತಾರೆ. ಅವಾಗ ಅವ್ರು ಅದನ್ನ ಮಾಡಿ ಅಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಗೆದ್ದಾಗ ಅದನ್ನ ಸುದೀಪ್ ಸರೇ ಬಂದು ಬಿಗ್ ಬಾಸ್ ಟೀಮ್ ಅದನ್ನ ಕ್ಯಾಪ್ಟನ್ಸಿನ ರದ್ದು ಮಾಡ್ಸಿರ್ತಾರೆ. ಕ್ಯಾಪ್ಟನ್ಸಿ ರೂಮಿಗೆ ಬಾಗ್ಲ ಹಾಕಿ ಅದಕ್ಕೆ ಹಾಕ್ಸಿರ್ತಾರೆ. ಇವಾಗ ಯಾಕೆ ಅದನ್ನ ಮಾಡ್ತಿಲ್ಲ ಬಿಗ್ ಬಾಸ್? ಫೇವರಿಸಮ್ ಮಾಡ್ತಿದಾರ? ಭವ್ಯ ಅವ್ರಿಗೆ ಒಂದ್ ನ್ಯಾಯ, ವರ್ತೂರ್ ಅವ್ರಿಗೆ ಒಂದ್ ನ್ಯಾಯನಾ ಅಂತೆಲ್ಲ ಕೇಳ್ತಿದ್ದಾರೆ. ಇದು ಸಾಮಾನ್ಯ ಪ್ರಶ್ನೆ ಬಂದೇ ಬರುತ್ತೆ. ನಿಮಗೇನ್ ಅನ್ಸ್ತಿದೆ? ಇವಾಗ ಇಲ್ಲಿ ನೋಡಿ, ಇಲ್ಲಿ ಸ್ವತಃ ಆಡೋರೆ ಅವ್ರ ಕಾಂಪಿಟೇಟರ್ಸೇ ಫೇಲ್ ಆದ್ಲು. ಅಲ್ಲಿ ಅವ್ರಿಗೆ ಗೊತ್ತಿದೆ ಆ ಬಾಲ್ ಅದಲ್ಲ ಅಂತ, ಅವರೇ ಅಲ್ಲಿ ಬಾಯ್ ಬಿಡ್ತಿಲ್ಲ, ಎಲ್ಲರೂ ಸೈಲೆಂಟ್ ಆಗಿದ್ಲು. ಅದೊಂದ್ ದೊಡ್ಡ ತಪ್ಪು. ಉಸ್ತುವಾರಿಗಳಂತೂ ದೊಡ್ಡ ತಪ್ಪು ಮಾಡಿದ್ದಾರೆ, ಅವ್ರು ನೋಡೇ ಇಲ್ಲ. ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ವೀಕ್ಷಕರು ಏನಂತ ಕಮೆಂಟ್ ಹಾಕ್ತಿದ್ದಾರೆ ಅಂದ್ರೆ, ಇದೇ ವಾರ ಗ್ರೋಸರಿ ಟಾಸ್ಕಿಗೆ ಒಂದು ಟಾಸ್ಕ್ ಇರುತ್ತೆ, ಹಿಂಗ್ ಬಾಲ್ ಹಾಕ್ಬೇಕು, ತಲೆ ಮೇಲೆ ಇದನ್ನ ಇಟ್ಕೊಂಡಿರ್ತಾರೆ, ಬಾಲ್ ಹಾಕ್ಬೇಕು, ಅಲ್ಲಿ ಹೋಗಿ ಬುಟ್ಟಿಯಲ್ಲಿ ಇವ್ರು trivikram ಅವ್ರು ಹಿಡಿತಿರ್ತಾರೆ. ಅಲ್ಲಿ ಮೂರ್ ಹತ್ರ ಫೌಲ್ ಆಗುತ್ತೆ. trivikram ಅವರು ಆ ಚೌಕಟ್ಟಲ್ಲಿ ಇರಲ್ಲ, ಹೊರಗಡೆಯಿಂದ ಹಿಡಿತಿರ್ತಾರೆ. ಅವಾಗ ಬಿಗ್ ಬಾಸ್ ಕಡೆಯಿಂದಾನೇ ಅನೌನ್ಸ್ ಆಗುತ್ತೆ, ಇಲ್ಲಿ ನೀವು ಇಲ್ಲಿ ಫೌಲ್ ಮಾಡ್ತಿದ್ದೀರಾ, ಮೂರ್ ಹತ್ರ ನೀವು ಫೌಲ್ ಮಾಡಿದೀರಾ, ಅದು ಒಳಗೆ ನೀವು ನಿಂತ್ಕೊಂಡು ಹಿಡಿಬೇಕು ಆ ಬಾಲ್ನ ಅಂತ ಹೇಳ್ತಾರೆ. ಅವಾಗಿಂದ ಅವ್ರು ಸರಿ ಮಾಡ್ಕೊಂಡು ಸರಿ ಆಡ್ತಾರೆ. ಅಲ್ಲಿ ಯಾಕೆ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ಲು? ಅಲ್ಲೂ ಕೂಡ ಉಸ್ತುವಾರಿ ಭವ್ಯ ಅವ್ರು ಇದ್ಲು, ಅಲ್ಲಿ ಯಾಕೆ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ಲು? ಅಲ್ಲಿ ರೂಲ್ ಬುಕ್ ಅಲ್ಲಿ ಇದೆಲ್ಲ ಇರ್ಲಿಲ್ವಾ ಅಂತಾನೂ ಪ್ರಶ್ನೆ ಆಗ್ತಿದ್ದಾರೆ. ಇದು ಡೌಟ್ ಬಂದೇ ಬರುತ್ತೆ. ಬಿಗ್ ಬಾಸ್ ಟೀಮು ಅಲ್ಲಿ ಭವ್ಯ ಅವರು ಉಸ್ತುವಾರಿ ಮಾಡುವಾಗ ಅನೌನ್ಸ್ ಮಾಡ್ತಾರೆ. ಇಲ್ಲಿ ಭವ್ಯ ಅವರು ಮಿಸ್ಟೇಕ್ ಮಾಡ್ತಿದ್ದಾರೆ, ಉಸ್ತುವಾರಿಗಳು ಮಿಸ್ಟೇಕ್ ಮಾಡ್ತಿದ್ದಾರೆ. ಇದು ಕ್ಯಾಪ್ಟನ್ಸಿಗೆ ಮೇನ್ ಟಾಸ್ಕ್. ಯಾರ್ದೋ ಕ್ಯಾಪ್ಟನ್ಸಿ ಅವಕಾಶ ಮಿಸ್ ಆಗ್ಬೋದು, ಇಲ್ಲ ಅಂದಿದ್ರೆ ಭವ್ಯ ಅವರೇ ಆಗ್ಬೋದಿತ್ತು. ನೋಡಿ, ನಿಯತ್ತ ಗಾಡಿ ಆಗಿದ್ರೆ ಅದೊಂಥರ ಇರ್ತಿತ್ತು. ಇಲ್ಲಿ ಮೋಸ ಮಾಡ್ಕೊಂಡು ಯಾರ್ದೋ ಕ್ಯಾಪ್ಟನ್ಸಿ ತಪ್ಸಿರ್ಬೋದು, ಇಲ್ಲ ಇವರೇ ಕ್ಯಾಪ್ಟನ್ ಆಗ್ತಿದ್ರೇನೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ತಪ್ಪು ಮಾಡಿದ್ದಾರೆ. ಯಾಕೆ ನೀವು ಇಲ್ಲಿ ಶಿಕ್ಷೆ ಕೊಡ್ತಿಲ್ಲ? ಅವ್ರಿಗೆ ವರ್ತೂರ್ ಅವ್ರಿಗೆ ಕೊಟ್ಟಿದ್ರು, ಇವಾಗ ಯಾಕೆ ಶಿಕ್ಷೆ ಕೊಡ್ತಿಲ್ಲ? ಇದೊಂದು ಪ್ರಶ್ನೆ ಬಂದೇ ಬರುತ್ತೆ. ನೀವು ಅಲ್ಲಿ ಯಾಕೆ ನೀವು ಕಾಲ್ ತಗೊಂಡಿಲ್ಲ? ಒಂದೊಂದ್ ಹತ್ರ ನೀವು ಕಾಲ್ ತಗೊಂತೀರಾ, ಅದು ಗ್ರಾಸರಿ ಮನೆಗ್ ಮುಖ್ಯ ಅಂತ ಪ್ರಶ್ನೆ ಬರುತ್ತೆ. ಮನೆಗ್ ಮುಖ್ಯ ಆಗಿರೋದ್ರಿಂದ ಗ್ರಾಸರಿ ಅಲ್ಲಿ ಅನೌನ್ಸ್ ಮಾಡಿದ್ಲು ಬಿಗ್ ಬಾಸ್, ಇಲ್ಲ ರೂಲ್ ಬುಕ್ ಅಲ್ಲಿ ಇರ್ಲಿಲ್ವಾ? ಅದು ರೂಲ್ ಬುಕ್ ಅಲ್ಲಿ ಇದ್ದಿದ್ರೆ ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಏನಕ್ಕೆ ಬರ್ಬೇಕಿತ್ತು? ಗ್ರಾಸರಿ ಟಾಸ್ಕ್ ಅಂತ ಏನಾದ್ರು ಅನೌನ್ಸ್ ಮಾಡದ? ಕ್ಯಾಪ್ಟನ್ಸಿ ಟಾಸ್ಕ್ ಅಷ್ಟೊಂದು ಮಹತ್ವ ಇಲ್ವಾ? ಗ್ರಾಸರಿ ಟಾಸ್ಕ್ ತುಂಬಾ ಮುಖ್ಯ, ಕ್ಯಾಪ್ಟನ್ಸಿ ಟಾಸ್ಕ್ ಅಷ್ಟೇ ಮುಖ್ಯ ಅಲ್ವಾ? ಇವಾಗ ಒಂದ್ ವಾರ ಸೇಫ್ ಆಗ್ಬಿಡ್ತಾರಲ್ಲ ಕಂಟೆಸ್ಟೆಂಟ್ ಅಂತೆಲ್ಲ ಪ್ರಶ್ನೆ ಬರ್ತಿದೆ. ನಿಮಗೇನ್ ಅನ್ಸುತ್ತೋ ಅದ್ರ ಬಗ್ಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಬಿಗ್ ಬಾಸ್ ಈ ಸೀಸನ್ ಆಕ್ಚುಲಿ ಸರಿಯಾಗಿ ನಡೆಸ್ತಿಲ್ಲ. ಸುದೀಪ್ ಸರಿಗೂ ತುಂಬಾ ಕೋಪ ಬಂದಿತ್ತು ಸ್ಟಾರ್ಟಿಂಗ್ ಅಲ್ಲಿ ಬಿಗ್ ಬಾಸ್ ಅವ್ರ ಕಡೆಯಿಂದ. ಯಾಕಂದ್ರೆ ತುಂಬಾ ಕಡೆ ಸುದೀಪ್ ಸರ್ ಹೇಳೋದನ್ನ ಅವರೆಲ್ಲ ಅಳವಡಿಸ್ಕೊಂಡಿಲ್ಲ. ರೂಪೇಶ್ ರಾಜಣ್ಣ ಅವ್ರು ಕೂಡ ತುಂಬಾ ಅದನ್ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ರು, ಸುದೀಪ್ ಸರ್ ಬಿಡ್ತಿರೋ ಕಾರಣ ಏನಕ್ಕೆ. ಅಲ್ಲಿ ಇವಾಗ ಬಿಗ್ ಬಾಸ್ ನಡೆಸ್ತಿದಾರಲ್ಲ ಅವರೆಲ್ಲರೂ ತಮಿಳ್ನಾಡರು ಮತ್ತೆ ಮುಂಬೈಯರು, ಕರ್ನಾಟಕದವ್ರು ತುಂಬಾ ಜನ ಇಲ್ಲ ಅಲ್ಲಿ. ಇವಾಗ ಅಲ್ಲಿ ನೀವು ಅಂತವ್ರನ್ನೆಲ್ಲ ಇಟ್ಕೊಂಡು ಟೀಮ್ ಮಾಡ್ಕೊಂಡು ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇಂಗ್ಲಿಷ್ ಅಲ್ಲಿ ಮಾತಾಡ್ತಿದ್ರು ಕೂಡ ನೀವು ಅಲ್ಲಿ ಏನು ಅನೌನ್ಸ್ಮೆಂಟ್ ಮಾಡಲ್ಲ, ಕನ್ನಡದಲ್ಲಿ ಮಾತಾಡ್ಬೇಕು ಅಂತ ಅವ್ರಿಗೆ ಒಂದು ಶಿಕ್ಷೆ ಕೊಡಲ್ಲ. ಮುಂಚೆ ಎಲ್ಲ ಬಿಗ್ ಬಾಸ್ ಅಲ್ಲಿ ಕನ್ನಡ ಮಾತಾಡಿಲ್ಲ ಅಂದ್ರೆ ಶಿಕ್ಷೆ ಇರ್ತಿತ್ತು. ಇವಾಗ ಯಾಕೆ ನೀವು ಈ ರೀತಿ ಶಿಕ್ಷೆ ಕೊಡ್ತಿಲ್ಲ? ಇದೆಲ್ಲ ಮಾತು ಬಂದೇ ಬರುತ್ತೆ. ಇವಾಗ ಯಾಕೆ ಅದನ್ನ ನೀವು ಶಿಕ್ಷೆ ಕೊಡ್ತಿಲ್ಲ? ಇದನ್ನೇನ್ ನೀವು ಏನ್ ನಡೆಸ್ತಿದ್ದೀರಾ? ಇದು ಆಕ್ಚುಲಿ ಕನ್ನಡ ಪ್ರೋಗ್ರಾಮು, ಎಷ್ಟೊಂದು ಇಂಗ್ಲಿಷ್ ಪದ ಮಾತಾಡ್ತಿರ್ತಾರೆ, ಅದೊಂದು ಸೆಂಟೆನ್ಸ್ ಫುಲ್ ಇಂಗ್ಲಿಷ್ ಮಾತಾಡ್ತಿರ್ತಾರೆ, ವೀಕ್ಷಕರಿಗೆ ಏನ್ ಅರ್ಥ ಆಗ್ಬೇಕು? ಅಲ್ಲಿ ನೀವೊಂದು ಪನಿಷ್ಮೆಂಟು ಕೊಡ್ತಿಲ್ಲ, ಇದು ಕನ್ನಡ, ಬಿಗ್ ಬಾಸ್ ಕನ್ನಡ, ಇದು ಯಾವ್ದು ಇಂಗ್ಲಿಷ್ ಹಿಂದಿ ಅಲ್ಲ ಅಂತೆಲ್ಲ ಪ್ರಶ್ನೆ ಬಂದಿತ್ತು. ಮತ್ತೆ ಸ್ಟಾರ್ಟಿಂಗ್ ಅಲ್ಲಿ ಆ ಸ್ವರ್ಗ ನರಕ ಟಾಸ್ಕ್ ಕೂಡ ಇಷ್ಟ ಇರ್ಲಿಲ್ಲ ಅಂತ ಸುದೀಪ್ ಸರಿಗೆ, ಅದನ್ನು ಕೂಡ ಅವ್ರು ಒಪ್ಕೊಂಡಿಲ್ಲ. ಸುದೀಪ್ ಸರ್ ಏನ್ ಹೇಳಿದ್ರು ಕೂಡ ಅವ್ರು ಅದನ್ನ ತಗೊಂಡಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಅದಕ್ಕೋಸ್ಕರ ಸುದೀಪ್ ಸರ್ ಬೇಸರ ಮಾಡ್ಕೊಂಡು ನಾನು ಮುಂದಿನ ಸೀಸನ್ ಇಂದ ನಡೆಸಲ್ಲ ಅಂತ ಅಂದ ಅಂತೆಲ್ಲ ಪ್ರಶ್ನೆ ಬಂದಿತ್ತು. ಅವಾಗ ಇದಕ್ಕೆಲ್ಲ ಕ್ಲಾರಿಟಿ ಕೊಟ್ಟಿದ್ದು ರೂಪೇಶ್ ರಾಜಣ್ಣ ಅವ್ರು ಹೇಳಿದ್ದು, ನನಗೆ ಈ ರೀತಿ ಮಾಹಿತಿ ಇದೆ, ಬಿಗ್ ಬಾಸ್ ಅವರು ಸುದೀಪ್ ಸರ್ ಮಾತ್ ಕೇಳ್ತಿಲ್ಲ, ಅವ್ರಿಗೆ ಇಷ್ಟ ಬಂದಂಗ್ ನಡ್ಸ್ಕೊಂಡು ಹೋಗ್ತಿದ್ದಾರೆ ಅಂತೆಲ್ಲ ಹೇಳಿದ್ಲು. ನೋಡಿ, ಈ ಸಲ ಬಿಗ್ ಬಾಸ್ ಎಷ್ಟೊಂದು ಕ್ಲಾರಿಟಿನೇ ಕೊಟ್ಟಿಲ್ಲ. ಮತ್ತೆ ಎಡಿಟಿಂಗ್ ಅಲ್ಲೂ ಕೂಡ ತುಂಬಾ ಇದ್ ಮಾಡ್ತಿದ್ದಾರೆ. ನೋಡಿ, ಅಲ್ಲಿ ಏನಾದ್ರು ಒಂದು ವಿಷಯ ನಡೀತಿದ್ರೆ ಅದು ಏನ್ ನಡೀತಿದೆ ಅದನ್ನ ಪೂರ್ತಿ ತೋರ್ಸಲ್ಲ, ಕಟ್ ಮಾಡ್ಬಿಡ್ತಾರೆ. ಅದು ವೀಕ್ಷಕರಿಗೆ ಕ್ಲಾರಿಟಿ ಸಿಗ್ತಿಲ್ಲ, ಯಾರನ್ನ ಯಾವ ರೀತಿ ಜಡ್ಜ್ ಮಾಡ್ಬೇಕು, ಯಾವ ಪ್ಲೇಯರ್ನ ಅಂತ ಜಡ್ಜ್ ಮಾಡಕ್ಕೆ ಆಗ್ತಿಲ್ಲ. ಬಿಗ್ ಬಾಸ್ ಎಡಿಟಿಂಗ್ ಟೀಮ್ ಅಲ್ಲೂ ಕೂಡ ಎಡವಟ್ ಮಾಡ್ತಿದೆ ಅಂತೆಲ್ಲ ಒಂದಿಷ್ಟು ಜನ ಕಮೆಂಟ್ ಆಗ್ತಿದ್ದಾರೆ. ನೋಡಿ, ಅದೇ ರೀತಿ ಅನ್ಸೋದು, ಅವ್ರಿಗೆ ಒಂದ್ ನ್ಯಾಯ ಆಯ್ತು, ಇಲ್ಲಿ ಇವ್ರಿಗೆ ಒಂದ್ ನ್ಯಾಯ ಆಗ್ತಿದೆ ಅಂತೆಲ್ಲ ಕೇಳ್ತಿದ್ದಾರೆ. ಅದ್ರಲ್ಲಿ ಏನು ತಪ್ಪಿಲ್ಲ. ನೋಡಿ, ಇಲ್ಲಿ ಮೋಕ್ಷಿತ್ ಅವ್ರ ಫ್ಯಾನ್ಸ್ ಮೋಕ್ಷಿತ್ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ತಪ್ಪಿಸಿದ್ರು, ಇಲ್ಲಿ bhavyagowda ಅವರು ಮೋಸ ಮಾಡಿದ್ರು ಅಂತಾರೆ. dhanraj ಅವ್ರ ಫ್ಯಾನ್ಸ್ dhanraj ಅವ್ರಿಗೆ ಮಿಸ್ ಆಯ್ತು ಅಂತಾರೆ. trivikram ಅವ್ರ ಫ್ಯಾನ್ಸ್ trivikram ಅವ್ರಿಗೆ ಮಿಸ್ ಆಯ್ತು ಅಂತಾರೆ. ಇಲ್ಲಿ ನೋಡಿ, ಯಾರಿಗ್ ಮಿಸ್ ಆಯ್ತು ಅನ್ನೋದ್ಕಿಂತ ಇಲ್ಲಿ ಕರೆಕ್ಟ್ ಆಗಿ ಆಡಿದೆ. ನೋಡಿ, ಇಲ್ಲಿ ಒಂದಿಷ್ಟು ಜನ ಹೇಳೋದು ಇಲ್ಲಿ ಉಸ್ತುವಾರಿಗಳು ತಪ್ಪು, ಆಟಗಾರರದಲ್ಲ. ಆಟಗಾರರು ಅವ್ರ ಆಟ ಆಡ್ತಿರ್ತಾರೆ, ಅವ್ರ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಇರುತ್ತೆ, ಉಸ್ತುವಾರಿಗಳು ನೋಡ್ಕೊಬೇಕು, ಭವ್ಯ ಅವ್ರ ಕ್ಯಾಪ್ಟನ್ಸಿ ಆಗಿರೋದನ್ನೆಲ್ಲ ತಗ್ಸಕ್ ಆಗಲ್ಲ ಅಂತ ಒಂದಿಷ್ಟು ಜನ ಭವ್ಯ ಅವ್ರ ಫ್ಯಾನ್ಸ್ ಹೇಳ್ತಾರೆ. ಇದು ಬೇರೆಯವ್ರಿಗೆ ಮೋಸ ಆಯ್ತು, ಮೋಕ್ಷಿತ್ ಅವ್ರಿಗೆ ಮೋಸ ಆಯ್ತು ಅಂತ ಮೋಕ್ಷಿತ್ ಅವ್ರ ಫ್ಯಾನ್ಸ್ ಹೇಳ್ತಾರೆ. dhanraj ಅವ್ರಿಗೆ ಮೋಸ ಆಯ್ತು ಅಂತ dhanraj ಅವ್ರ ಫ್ಯಾನ್ಸ್ ಹೇಳ್ತಾರೆ. ನೋಡಿ, ಅವ್ರವ್ರ ಫ್ಯಾನ್ಸ್ ಅವ್ರವ್ರಿಗೆ ಮೋಸ ಆಯ್ತು ಅಂತ ಹೇಳೇ ಹೇಳ್ತಾರೆ, ಇದ್ರಲ್ಲಿ ಏನು ತಪ್ಪಿಲ್ಲ. ಅದೇ ಭವ್ಯ ಅವ್ರಿಗೆ ಒಂದ್ ನ್ಯಾಯ, ವರ್ತೂರ್ ಅವ್ರಿಗೆ ಒಂದ್ ನ್ಯಾಯ, ಇದೊಂದ್ ಪ್ರಶ್ನೆ ಬರ್ತಿದೆ. ಅವಾಗ ಅವ್ರು ಮೋಸ ಮಾಡಿ ಗೆದ್ದಿದ್ದು ಕ್ಯಾಪ್ಟನ್ಸಿ ಟಾಸ್ಕ್, ಹೊರಗಿಂದ ಸಿಗ್ನಲ್ ಬಂದಿತ್ತು. ಇಲ್ಲಿ ಹೊರಗಿಂದ ಏನು ಸಿಗ್ನಲ್ ಬಂದಿಲ್ಲ. ಮತ್ತೆ ಈ ಟಾಸ್ಕ್ ಅಲ್ಲಿ ಉಸ್ತುವಾರಿಗಳದೇ ಮೇನ್ ತಪ್ಪು, ಹೊರಗೆ ಕುತ್ಕೊಂಡು ಯಾರು ಏನು ಮೋಸ ಮಾಡಿಲ್ಲ, ಸ್ವತಃ ಆಟ ಆಡ್ತಿರಾರೆ ಅವ್ರ ಕಾಂಪಿಟೇಟರ್ಸೇ ಅವರಿಗೆ ಮೋಸ ಮಾಡ್ಕೊಂಡ್ರು. ಅವರಲ್ಲಿ ಸ್ಟ್ಯಾಂಡ್ ತಗೊಬೇಕಿತ್ತು, ಸ್ಟ್ಯಾಂಡ್ ತಗೊಂಡ್ಲಿಲ್ಲ, ಅದು ಮುಖ್ಯ ಆಗುತ್ತೆ. ಇಲ್ಲಿ ಕಾಂಪಿಟೇಟರ್ಸ್ ಅವ್ರ ಸ್ಟ್ಯಾಂಡ್ ಅವ್ರು ತಗೊಬೇಕು, rajat ಅವ್ರ ಸ್ಟ್ಯಾಂಡ್ rajat ಅವ್ರು ತಗೊಬೇಕು, ಮೋಕ್ಷಿತ್ ಅವ್ರ ಸ್ಟ್ಯಾಂಡ್ ಮೋಕ್ಷಿತ್ ಅವ್ರು ತಗೊಬೇಕು. ಅವರಲ್ಲಿ ಅವ್ರ ಸ್ಟ್ಯಾಂಡೇ ತಗೊಂಡಿಲ್ಲ, ಅವರಿಗೆ ಮೋಸ ಆಗಿದೆ ಅಂತ ಇವಾಗ ಅವ್ರು ಹೇಳ್ತಿದ್ದಾರೆ. ಇವಾಗ ಅವ್ರಿಗೆ ಮೋಸ ಆಗಿದೆ ಅಂದ್ರೆ ಅಲ್ಲಿ ನಿಮಗೆ ಗೊತ್ತಿತ್ತು, ಅಲ್ಲಿ ನೀವ್ ಯಾಕೆ ಸ್ಟ್ಯಾಂಡ್ ತಗೊಂಡ್ಲಿಲ್ಲ? ಅಲ್ಲಿ ನೀವು ಸ್ಟ್ಯಾಂಡ್ ತಗೊಂಡಿರೋ ಕಾರಣಕ್ಕೆ ಇವಾಗ ನಿಮಗೆ ಮೋಸ ಆಗಿದೆ. ಅಲ್ಲಿ ನೀವು ಸ್ಟ್ಯಾಂಡ್ ತಗೊಂಡಿದ್ದಿದ್ರೆ ಆ ಟಾಸ್ಕ್ ಏನ್ ಬೇಕಾದ್ರೂ ಆಗ್ಬೋದಿತ್ತು. ಎಷ್ಟೋ ಟಾಸ್ಕ್ ಅಲ್ಲಿ ನೀವು ರದ್ದಾದ್ರೂ ರದ್ದಾಗ್ಲಿ ಅನ್ನೋ ಮಟ್ಟಕ್ಕೆಲ್ಲ ಹೋಗಿರೋರು. ಇಲ್ಲಿ ಯಾಕೆ ನೀವೇ ಸ್ವತಃ ಕಾಂಪಿಟೇಟರ್ಸ್ ನೀವೇ ಬಿಟ್ಕೊಡ್ತಿದ್ದೀರಾ ಬೇರೆಯವರಿಗೆ? ಇವಾಗ ಇಲ್ಲಿ ನೋಡಿ, ಅವ್ರವ್ರಿಗೆ ಅವ್ರವ್ರೇ ಮೋಸ ಮಾಡ್ಕೊಂಡಿರೋ ಕಾರಣ ಬಿಗ್ ಬಾಸ್ ಅದನ್ನ ಬಿಟ್ಬಿಟ್ರ ಸುಮ್ನೆ? ಕ್ಯಾಪ್ಟನ್ಸಿ ಟಾಸ್ಕ್ ನ ಇವಾಗ ರದ್ದು ಮಾಡ್ಬೋದಲ್ಲ, ಏನಕ್ಕೆ ರದ್ದು ಮಾಡ್ತಿಲ್ಲ? ಅದೆಲ್ಲ ಪ್ರಶ್ನೆ ಬರುತ್ತೆ. ಅವ್ರವ್ರೇ ಮಾಡ್ಕೊಂಡಿರೋ ತಪ್ಪಿಂದ ಅದನ್ನ ಅನ್ಭವಿಸ್ಲಿ ಅವರು.
ಸ್ವತಃ ಅವ್ರದೇ ಮಿಸ್ಟೇಕ್ ಇತ್ತು ಅಂತ ಗೊತ್ತಿದ್ದು ಕೂಡ ಅವರಲ್ಲಿ ಸ್ಟ್ಯಾಂಡ್ ತಗೊಂಡಿಲ್ಲ, ಅನ್ಭವಿಸ್ಲಿ ಅಂತ ಬಿಟ್ರ ಬಿಗ್ ಬಾಸ್? ಸುಮ್ನೆ ಹಂಗೆ ಬಿಟ್ಬಿಟ್ರಾ? ಒಂದೊಂದ್ ಸೀಸನ್ ಅಲ್ಲಿ ಒಂದೊಂದ್ ತರ ನೀವು ನ್ಯಾಯ ಕೊಡ್ತೀರಾ ಒಂದೊಂದ್ ಕಂಟೆಸ್ಟೆಂಟಿಗೆ ಅಂತೆಲ್ಲ ಪ್ರಶ್ನೆ ಬರ್ತಿದೆ. ನಿಮಗೆ ಏನ್ ಅನ್ಸ್ತಿದೆ ಇಲ್ಲಿ? ಬಿಗ್ ಬಾಸ್ ಅವ್ರು ಫೇವರಿಸಮ್ ಮಾಡ್ತಿದಾರೆ ಅನ್ಸುತ್ತಾ? ಇಲ್ಲ ಭವ್ಯ ಅವ್ರದ್ದು ತಪ್ಪಿಲ್ಲ, ಅಲ್ಲಿ ಉಸ್ತುವಾರಿಯವ್ರದ್ದು ತಪ್ಪು, ಉಸ್ತುವಾರಿಯರಿಗೆ ಶಿಕ್ಷೆ ಕೊಡಿ, ಭವ್ಯ ಅವ್ರಿಗೆ ಏನಕ್ಕೆ ಶಿಕ್ಷೆ ಕೊಡ್ತೀರಾ? ಭವ್ಯ ಅವರು ಮೋಸ ಮಾಡಿದ್ದಾರೆ, ತಪ್ಪು ಮಾಡಿರೋ ಕಾರಣ ಅವ್ರದ್ದು ಕ್ಯಾಪ್ಟನ್ಸಿನ ಕಿತ್ಕೊಬೇಕು ಬಿಗ್ ಬಾಸ್ ಅನ್ಸ್ತಿದ್ಯಾ? ಇಲ್ಲ ಭವ್ಯ ಅವ್ರದ್ದು ಕರೆಕ್ಟ್ ಆಗೇ ಇದೆ, ಉಸ್ತುವಾರಿಗಳದ್ದು ಮೇನ್ ತಪ್ಪು ಇಲ್ಲಿ, ಅವ್ರಿಗೆ ಶಿಕ್ಷೆ ಕೊಡಿ ಅನ್ನೋರು ಎಷ್ಟ್ ಜನ ಇದ್ದೀರಾ? ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸ್ತಿದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ನಿಮಗೆ ಏನ್ ಅನ್ಸುತ್ತೋ ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಬಿಗ್ ಬಾಸ್ ಇಲ್ಲಿ ಫೇವರಿಸಮ್ ಮಾಡ್ತಿದ್ದಾರೆ ಅನ್ಸುತ್ತಾ? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಇಲ್ಲ ಬಿಗ್ ಬಾಸ್ ಅವ್ರು ಕರೆಕ್ಟ್ ಆಗಿ ಡಿಸಿಷನ್ ತಗೊಂಡಿದ್ದಾರೆ, ಇದು ಉಸ್ತುವಾರಿಗಳದ್ದು ಮೇನ್ ತಪ್ಪಿರೋ ಕಾರಣ ಅದು ಏನು ಮಾಡಕ್ಕಾಗಲ್ಲ ಅಂತ ಅಂತೀರಾ? ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇವಾಗ ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಲ್ಲಿ ಫ್ಯಾಮಿಲಿ ವೀಕ್ ಯಾವಾಗ ಬರುತ್ತೆ? ಇದೊಂದು ದೊಡ್ಡ ಪ್ರಶ್ನೆ ಕಾಡ್ತಿದೆ ನೋಡಿ. ಇವಾಗ ಆಲ್ರೆಡಿ 13 ವಾರ ಮುಗ್ದೋಯ್ತು, ಇನ್ನೇನ್ 4 ವಾರ ಬಾಕಿ ಇದೆ ಬಿಗ್ ಬಾಸ್. ಇನ್ ಯಾವಾಗ ಇವ್ರ ಫ್ಯಾಮಿಲಿ ರೌಂಡ್ ಇಡೋದು? ಇವಾಗ ನೋಡಿ, ನಿನ್ನೆ ಅಪ್ಡೇಟ್ ಬರ್ತಿರೋ ಪ್ರಕಾರ ನಿನ್ನೆ ಈ ವಾರ ಇರುತ್ತೆ ಅಂತ ಬಂದಿತ್ತು, ಆದ್ರೆ ಇವತ್ತು ಬೆಳಿಗ್ಗೆ ಬಿಟ್ಟಿರೋ ಪ್ರೋಮೋದಲ್ಲಿ ಅದೇನು ಇಲ್ಲ. ಯಾವ ವಾರ ಇರುತ್ತೆ ಫ್ಯಾಮಿಲಿ ವೀಕ್? ಇದೊಂದು ದೊಡ್ಡ ಪ್ರಶ್ನೆ ಕಾಡ್ತಿದೆ. ಈ ವಾರ ಫ್ಯಾಮಿಲಿ ವೀಕ್ ಇಲ್ಲ ಅಂದ್ರೆ ನೆಕ್ಸ್ಟ್ ವೀಕ್ ಅಂತೂ ಫ್ಯಾಮಿಲಿ ವೀಕ್ ಇದ್ದೇ ಇರುತ್ತೆ. ಅವಾಗ ಫ್ಯಾಮಿಲಿಯವರೆಲ್ಲ ಬಂದು ಏನೇನ್ ಇನ್ಪುಟ್ಸ್ ಕೊಡ್ತಾರೆ, ಯಾರ್ಯಾರ ಬಗ್ಗೆ ಏನೇನ್ ಮಾತಾಡ್ತಾರೆ, ಅದೆಲ್ಲ ಒಂಥರ ನೋಡಕ್ ಚೆನ್ನಾಗಿರುತ್ತೆ. ನೋಡೋಣ ಅದು ಯಾವಾಗ ಇರುತ್ತೆ ಫ್ಯಾಮಿಲಿ ವೀಕ್, ಇದೇ ವಾರ ಇರುತ್ತಾ ಇಲ್ಲ ಮುಂದಿನ ವಾರ ಇರುತ್ತಾ ಅಂತ. ಅದ್ರ ಬಗ್ಗೆ ಅಪ್ಡೇಟ್ಸ್ ಬಂದಾಗ ಅಪ್ಡೇಟ್ ಕೊಡೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮಗೆ ಏನ್ ಅನ್ಸ್ತಿದೆ ಅದನ್ನ ಕಮೆಂಟ್ ಮಾಡಿ. ಮತ್ತೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.